ಬಿಸಿಎ ತರಗತಿ ಪ್ರವೇಶಕ್ಕೆ ನಲವತ್ತು ಸಾವಿರ ಹಣ ನೀಡಿದ ಪಂತ್. ಜ್ಯೋತಿ ಕಣಬೂರ್ ಮಠ್ಗೆ ಕ್ರಿಕೆಟಿಗ ಪಂತ್ ಸಹಾಯ ಹಸ್ತ ಚಾಚಿರೋದು. ಬಾಗಲಕೋಟೆ ರಬಕವಿ ಗ್ರಾಮದ ಜ್ಯೋತಿ ಕಣಬೂರ್ ಮಠ್ ಜಮಖಂಡಿಯಲ್ಲಿ ಬಿಸಿಎಗೆ ಅಡ್ಮಿಷನ್ ಪಡೆದಂತ ವಿದ್ಯಾರ್ಥಿನಿ. ಪಿಯುಸಿಯಲ್ಲಿ ಎಂಬತ್ತೈದು ಪರ್ಸೆಂಟೇಜ್ ಅಂಕವನ್ನ ಪಡೆದಿದ್ರು ಜ್ಯೋತಿ ಅವರು. ಪಿಯುಸಿ ಬಳಿಕ ಪದವಿ ಶಿಕ್ಷಣಕ್ಕೆ ಹಣಕಾಸಿನ ಕೊರತೆ ಉಂಟಾಗಿತ್ತು. ಆರ್ಥಿಕ ಸಮಸ್ಯೆ ಬಗ್ಗೆ ಅನಿಲ್ ಎಂಬುವರ ಬಳಿ ಇವರ ಕುಟುಂಬದವರು ಹೇಳಿದ್ದಾರೆ. ಆನಂತರ ಅನಿಲ್ ಅವರು ಕೂಡ ಒಂದಷ್ಟು ಜನಗಳ ಜೊತೆಗೆ ಚರ್ಚೆ ಮಾಡಿದ್ದಾರೆ. ಆಮೇಲೆ ಬೆಂಗಳೂರಿನ ಕ್ರಿಕೆಟ್ ಸ್ನೇಹಿತರಿಗೆ ಅನಿಲ್ ಅವರು ವಿಷಯ ಮುಟ್ಟಿಸಿದ್ದಾರೆ. ಬೆಂಗಳೂರಿನ I P L cricket ಸ್ನೇಹಿತರಿಂದ Rishabh Pant ಅವರ ಗಮನಕ್ಕೆ ಈ ವಿಚಾರ ಹೋಗಿದೆ. ಹೀಗೊಂದು ಊರಲ್ಲಿ ಒಬ್ಬ ವಿದ್ಯಾರ್ಥಿ ಓದೋಕಿದೆ, ಆದ್ರೆ ಅವರಿಗೆ ದುಡ್ಡಿನ ಸಮಸ್ಯೆ ಆಗಿರೋದ್ರಿಂದ ವಿದ್ಯಾಭ್ಯಾಸಕ್ಕೆ ಹಿನ್ನಡೆ ಆಗ್ತಾ ಇದೆ ಅಂತ. ಹಾಗಾಗಿ ಸ್ವತಃ ರಿಷಬ್ ಅವರೇನೆ ಈ ಫೀಸನ್ನು ಕಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ.
ಹೆಸರು ತೀರ್ಥಯ್ಯ, ನಮ್ಮ ತಾಯಿ ಹೆಸರು ರೂಪ. ನಮ್ಮೂರ ರಬಕವಿ ರೀ, ಚೌಡಾಪುರ ರಬಕವಿ. ಆ, ನಾನು ಪಿ ಯು ಸಿ ಅನ್ನ ಗಲಗಲಿ ಕಾಲೇಜ್ ಮುಗ್ಸೀನ್ರಿ, ಮತ್ತ ಎಸ್ ಎಸ್ ಎಲ್ ಸಿನು ಗಲಗಲ್ಯಾಗ ಮುಗ್ಸೀನ್ರಿ. ಆಗ ನಾ ಶನಿವಾರ ಎಸ್ ಎಸ್ ಎಲ್ ಸಿ ಶನಿವಾರ ರವಿವಾರ ಸೂಟಿ ಇದ್ದಾಗ ಅದು ಹೋಗಿ ಹಿಂಗೆಲ್ಲಾ ಮಾಡ್ಕೋತೀನ್ರಿ. ಪಿ ಯು ಸಿ ಒಳಗು ಒಂದ್ ಎರಡ್ ತಿಂಗಳ ಇದ್ದಾಗ ಹೋದನ್ರಿ. ಅದಾದ್ಮ್ಯಾಗ ಡಿಗ್ರಿ ನಾ ಕಲಿಬೇಕಂತ ಬಾಳ ಆಸೆ ಐತ್ರಿ. ಅದ್ರಲ್ಲಿ ಬಿ ಸಿ ಎ ಕಲಿಬೇಕನ್ನೋ ಬಾಳ ಆಸೆ ಆತ್ರಿ. ಅದ್ರಾಗ ನಮ್ಗ ಅಷ್ಟ್ ಅಮೌಂಟ್ ಕಟ್ಟುವಟ್ ನಮ್ಮ ನಮ್ಮಲ್ಲಿ ರೊಕ್ಕ ಇರ್ಲಿಲ್ರಿ. ಆಗ ನಮ್ ತಂದೆ ತಾಯಿ ಹೇಳಿದಾಗ ಅವ್ರ ನಮ್ಮ ಊರಲ್ಲಿರುವ ಅನಿಲನ್ನ ಹುಣಸಿಕಟ್ಟಿ ಅವ್ರ ಭೇಟಿ ಆಕಾರ್ರಿ. ಅವ್ರ ಅವಾಗ ಈ ಕೇಳ್ತಾರಿ, ನಮ್ಮ ಮಮ್ಮಿ ಪಪ್ಪ ಕೇಳೋಣ ಏನ್ರ ಸ್ಕಾಲರ್ಶಿಪ್ ಅಥವಾ ಆರ್ಥಿಕ ನೆರವು ಏನ್ರ ಸಿಗ್ತೈತೇನ ಅಂತ ಅವ್ರಲ್ಲಿ ಕೇಳ್ಕೊ ಅವ್ರ ಕೇಳಿದಾಗ ಅವ್ರ ಸ್ನೇಹಿತರಾದ ಬೆಂಗಳೂರಲ್ಲಿ ಅವ್ರ ಸ್ನೇಹಿತರಿರ್ತಾರ್ರಿ ಅಕ್ಷಯ್ ನಾಯಕ್ ಅಂತ, ಅವ್ರಿಗೆ ಹೇಳಂತ್ಲೆ ಅವ್ರು Rishabh Pant ಭಾರತದ ಆಟಗಾರರಾದ Rishabh Pant ಸರ್ಗೆ ಅವ್ರ ಗಮನಕ್ ತರ್ತಾರ್ರಿ. ಅವ್ರು ನನಗ ಓದಾಕ ಒನ್ ಇಯರ್ ನಲ್ವತ್ ಸಾವಿರ ಇರ್ತೈತ್ರಿ. ನಾನು ಬಿ ಎಲ್ ಡಿ ಕಾಲೇಜ್ ಜಮಖಂಡಿಯಲ್ಲಿ ಬಿ ಸಿ ಎ ಮಾಡ್ಬೇಕಂತ ಬಾಳ ಆಸೆ ಐತ್ರಿ. ಅಲ್ಲೇ ಅವ್ರು ನಂಗ ನಲ್ವತ್ ಸಾವಿರ ರೂಪಾಯಿ ಜೂನ್ ಹದಿನೇಳಕ್ ಹಾಕ್ಯಾರ್ರಿ. ಅವ್ರಿಗೆ ಮಾ ಬಾಳ್ ಚಿರಋಣಿಯಾಗಿರ್ತೇನ್ರಿ. ಮತ್ತ ಅವ್ರು ಇನ್ನಟ್ಟು ಬ- ನಮ್ಮಂತ ಬಡ ವಿದ್ಯಾರ್ಥಿಗಳಿಗೆ ಬಾಳಿಗ್ ಬೆಳಕಾಗ್ಲಿ ಬೇಡ್ಕೊತೇನ್ರಿ. ಇನ್ನಟ್ಟು ಅವ್ರ ನಮ್ಮಂತ ಬಡ ವಿದ್ಯಾರ್ಥಿಗಳಿಗೆ ಆ ಶ- ಸಹಾಯ ಮಾಡಕ್ ದೇವ್ರ ಅವ್ರ ಶಕ್ತಿ ಕೊಡ್ಲಿ, ಮತ್ತ ಅವ್ರಿಗೆ ದೇವ್ರ ಆಯಸ್ಸು ಅಂತಸ್ತು ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಮತ್ತ ಅದೇ ರೀತಿ ಆದ ನಮ್ಮಲ್ಲಿ ಊರಲ್ಲಿರುವ ಅನಿಲನ ಮತ್ತ ಅವ್ರ ಆ ಸ್ನೇಹಿತರಾದ ಅಕ್ಷಯ್ ನಾಯಕ್ ಸರ್ ಅವ್ರಿಗೂ ಆ ಧನ್ಯವಾದಗಳನ್ನ ತಿಳಿಸ್ತೀನಿ. ಮತ್ತ ಅವ್ರ ಈಗ ನಾ ಈಗ ಏನ್ ಅವ್ರ ನಂಗೆ ಈ ಸಹಾಯ ಮಾಡ್ಯಾರ, ಈ ಸಹಾಯನ ವರ್ಷ ಮರೆಯಲ್ಲ. ಇದ್ ಇದನ್ನ ನಾನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನನ್ಗ ನಂಗ್ ಸಾಫ್ಟ್ವೇರ್ ಇಂಜಿನಿಯರ್ ಆಗೋ ಬಾಳ ಆಸೆ ಐತಿ. ಆ ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನಾನು ಸಮಾಜದಲ್ಲಿ ಮುಂದ್ ಬರ್ತೇನ್ರಿ. ಆ ಇನ್ ಮುಂದ್ ಏನ್ ಹೇಳ್ಬೇಕಂದ್ರ ಹೆಣ್ಮಕ್ಳನ್ನ ಮನ್ಯಾಗ ಕುಂದ್ರಸ್ಬ್ಯಾಡ್ರಿ, ಹೆಣ್ಮಕ್ಳನ್ನ ಕ ಉಳಿಸ್ರಿ ಮತ್ತ ಹೆಣ್ಮಕ್ಳನ್ನ ಕಲ್ಸ್ರಿ ಅಂತ ಕೇಳ್ಕೊ. Rishabh Pant ಸರ್ ಅವರ ಈ ಸಹಾಯವನ್ನು ನಾನು ಒಳ್ಳೆ ರೀತಿಯಾಗಿ ಉಪಯೋಗಿಸ್ಕೊಂಡು ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗ್ಬೇಕು ಅನ್ನೋದು ಬಾಳ ಆಸೆ ಐತ್ರಿ. ಅದೇ ತರ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ನೌಕರಿ ಮಾಡ್ ನಾನು ಬಡ ವಿದ್ ಮಕ್ಕಳಿಗೆ ಸಹಾಯ ಮಾಡ್ಬೇಕನ್ನೋದು ಬಾಳ ಆಸೆ ಐತ್ರಿ. ಮತ್ತ ಅದನ್ನ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು ಹಿರೇಮಠ, ನಿಜವಾಗ್ಲೂ ಕೂಡ ಇದನ್ನ ನೋಡಿದಾಗ ಖುಷಿ ಆಗತ್ತೆ. ಯಾಕೆ ಅಂತಂದ್ರೆ ಆ, ನಾವು ಯೋಚನೆ ಮಾಡ್ತಾ ಇರ್ತೀವಿ ಎಲ್ಲಿಯ ಕ್ರಿಕೆಟಿಗರ್ಸು ಇಲ್ಲೆಲ್ಲ ನೆನಪಿರ್ತಾರ, ಅವರು ಯಾರಿಗೂ ಮಾತಾಡೋದಕ್ಕೂ ಸಿಗೋದಿಲ್ಲ ಅಂತ. ಬಟ್ ಇಲ್ಲಿ ವಿದ್ಯಾರ್ಥಿಗೆ ಕಷ್ಟ ಇದೆ ಅಂತ ಹೇಳ್ತಾ ಇದ್ದ ಹಾಗೇನೆ ಅವ್ರ ಗಮನಕ್ಕೆ ಬರ್ತಾ ಇದ್ದ ಹಾಗೆ ಹಣಕಾಸಿನ ವ್ಯವಸ್ಥೆ ಮಾಡಿದ್ದಾರೆ, ವಿದ್ಯಾಭ್ಯಾಸಕ್ಕೆ ಅವರು ಅನುವು ಮಾಡಿಕೊಟ್ಟಿರುವಂಥದ್ದು. ಸೊ ಈ ಪ್ರಕ್ರಿಯೆಗಳು ಹೇಗೆ ನಡೀತು, ಹೇಗೆ ರಿಷಬ್ ಅವ್ರಿಗೂ ಈ ವಿಚಾರ ಹೋಯ್ತು ಅಂತ?
ಆ ನಿಜಕ್ಕೂ ಐತಿ ಅಂದ್ರೆ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಏನು ರಬಕವಿ ಗ್ರಾಮದ ಚೋಡಾಪುರ ಅಂತಕ್ಕಂಥ ಒಂದು ಗ್ರಾಮ ಏನಿದೆ, ಆ ಬಡ ವಿದ್ಯಾರ್ಥಿನಿಗೆ ಆ ಸಹಾಯ ಹಸ್ತವನ್ನ ಅಂತಾರಾಷ್ಟ್ರೀಯ ಕ್ರಿಕೆಟ್ rishabh pant ಅವರು ಮಾಡಿದ್ದಾರೆ ಅನ್ನೋದಂದ್ರೆ ಪ್ರಮುಖವಾಗಿ ಹಳ್ಳಿಯಿಂದ ದಿಲ್ಲಿವರೆಗೆ ಅಂತಕ್ಕಂಥ ಏನು ಒಂದು ಆ ಜನರು ಮಾತುಕತೆಯನ್ನ ಮಾತಾಡ್ತಿದ್ರು. ಅದೇ ರೀತಿಯಾಗಿ ಇಲ್ಲಿ ಬಾಗಲಕೋಟೆಯ ಜಿಲ್ಲೆಯ ಬಡ ವಿದ್ಯಾರ್ಥಿನಿಗೆ ಬರೋಬ್ಬರಿ ನಲವತ್ತು ಸಾವಿರ ಹಣವನ್ನ ಆ rishabh pant ಅವರು ಆ ಬಡ ವಿದ್ಯಾರ್ಥಿನಿಗೆ ಸಹಾಯಧನವನ್ನ ಮಾಡಿರುವಂತದ್ದು. ಪ್ರಮುಖವಾಗಿ ಏನಪ್ಪಾ ಅಂತಂದ್ರೆ ಯಾವ ರೀತಿಯಾಗಿ ಸಹಾಯಧನವನ್ನ ಮಾಡಿದ್ದಾದ್ರೆ ಇದು ಒಂದು ರೋಚಕ ಕಥೆ ಅಂತಾನೆ ಹೇಳ್ಬೇಕಾಗತ್ತೆ. ಅಂದ್ರೆ ಕಡು ಬಡವದಲ್ಲಿ ಹುಟ್ಟಿರ್ತಕ್ಕಂತ ಏನು ಆ ಕಲಬುರಗಿ ಏನು ಜ್ಯೋತಿ ಜ್ಯೋತಿ ಅವರ ಆ ತಂದೆಯವರಾಗಿರ್ತಕ್ಕಂತ ಆ ರೂಪಾ ಮತ್ತು ದಂಪತಿಗಳ ಕುಟುಂಬದಲ್ಲಿ ನಾಲ್ಕು ಜನ ಆ ಮಕ್ಕಳಿರುವಂತದ್ದು. ಪ್ರಮುಖವಾಗಿ ಇಬ್ಬರು ಗಂಡು ಮಕ್ಕಳು, ಇಬ್ಬರು ಹೆಣ್ಣು ಮಕ್ಕಳು ಇರ್ತಾರೆ. ಅಂದ್ರೆ ಪ್ರಮುಖವಾಗಿ ನಾಲ್ಕನೆಯ ಹೆಣ್ಣು ಮಗಳು ಜ್ಯೋತಿ ಈತ ಪಿ ಯು ಸಿ ಫಲಿತಾಂಶ ಎಂಬತ್ತೈದರಷ್ಟು ಮಾಡಿರುವಂತದ್ದು. ಪ್ರಮುಖವಾಗಿ ಆ ಗ್ರಾಮದಲ್ಲಿ ತಾನು ಬಡ ವಿದ್ಯಾರ್ಥಿಯಿಂದ ಸಾಕಷ್ಟು ಕಲಿಬೇಕು ಅನ್ನೋ ಉತ್ಸಾಹಕತೆ ಇರುವಂತದ್ದು. ಪ್ರಮುಖವಾಗಿ ಆ ವಿದ್ಯಾರ್ಥಿಗೆ ನಲವತ್ತು ಸಾವಿರ ಹಣವನ್ನ ನೀಡಬೇಕು ಅನ್ನೋ ನಿಟ್ಟಿನಲ್ಲಿ ಅಲ್ಲಿಯ ಗ್ರಾಮದ ಅನಿಲ್ ಹುಣಸಿಕಟ್ಟಿ ಎಂಬವರಿಗೆ ಮಾಹಿತಿಯನ್ನ ನೀಡ್ತಾರೆ. ಅಂದ್ರೆ ನಾವು ಪಿ ಯು ಸಿಯನ್ನೇ ಓದ್ಲಿಕ್ಕೆ ಆಗ್ತಿಲ್ಲ, ಈಗ ಇದೇ ನಮಗೆ ಹೆಚ್ಚು ಆ ಆಗ್ತಾ ಐತಿ ಅನ್ನುವಂತ ಮಾಹಿತಿಯನ್ನ ಅಲ್ಲಿಯ ತಂದೆ ಮತ್ತು ಅವರ ದಂಪತಿ ರೂಪ ಅವರು ಕೂಡ ಮಾತನಾಡ್ತಿರುವಂತದ್ದು. ಪ್ರಮುಖವಾಗಿ ಏನು ಜ್ಯೋತಿ ಏನಿದ್ದಾಳೆ ಆ ಪ್ರಮುಖವಾಗಿರ್ತಕ್ಕಂಥ ವಿದ್ಯಾರ್ಥಿನಿ, ನಾನು ಇನ್ನೂ ಆ ವಿದ್ಯಾಭ್ಯಾಸವನ್ನ ಮಾಡ್ಬೇಕು, ಮುಂದಿನ ಕಲಿಕೆಗಾಗಿ ಸಾಕಷ್ಟು ರೀತಿ ನಾನು ಉತ್ಸುಕತೆಯಲ್ಲಿದ್ದೇನೆ ಅಂತಕ್ಕಂಥ ಮಾಹಿತಿಯನ್ನ ಕೂಡ ಹೇಳಿರುವಂತದ್ದು. ಅಂದ್ರೆ ಜಮಖಂಡಿಯ ಒಂದು ಬಿ ಎ ಕಾಲೇ ಬಿ ಎಲ್ ಡಿ ಕಾಲೇಜಿಗೆ ತಾನು ಅಡ್ಮಿಷನ್ ಪಡ್ಕೋಬೇಕು, ಅಲ್ಲಿ ನಲವತ್ತು ಸಾವಿರ ಹಣ ಬೇಕಾಗತ್ತೆ ಅನ್ನುವ ನಿಟ್ಟಿನಲ್ಲಿ ಆ ಜ್ಯೋತಿ ತನ್ನ ಅಳಲನ್ನ ಅಲ್ಲಿಯ ಗ್ರಾಮಸ್ಥರಾಗಿರ್ತಕ್ಕಂಥ ಅನಿಲ್ ಹುಣಸಿಕಟ್ಟಿ ಅವರು ಏನ್ ಹೇಳಿರ್ತಾರೆ, ಆ ಅನಿಲ್ ಹುಣಸಿಕಟ್ಟಿ ಅವರು ನಾನ್ ನೋಡಿ ಆ ಯಾರಾದ್ರೂ ಮಾತಾಡ್ತೀನಿ ಅಂತಕ್ಕಂಥ ಮಾತುಗಳನ್ನ ಹೇಳಿದ ನಂತರದಲ್ಲಿ ಏನು I P L ನಲ್ಲಿ ಆ ಅವರ ಗೆಳೆಯ ಸ್ನೇಹಿತರಾಗಿರ್ತಕ್ಕಂಥವ್ರು ಕೂಡ ಆ ಕೆಲಸದಲ್ಲಿ ಇದ್ರು. ಆ ಕೆಲಸದಲ್ಲಿ ಇರುವಂತ ಹೊತ್ತಿನಲ್ಲಿ ಅಲ್ಲಿ ಸಹಚರರಿರುವಂತ ಮಾಹಿತಿಯನ್ನ ಪಡೆದು ಅನಿಲ್ ಹುಣಸಿಕಟ್ಟಿ ಅವರು ಆತನ ಸ್ನೇಹಿತರಿಗೆ ಹೇಳ್ತಾರೆ.
ಓಕೆ
ಸ್ನೇಹಿತರಿಗೆ ಹೇಳಿದ ನಂತರ ಆ, ಏನು ಆ, rishabh pant ಅಂತಾರಾಷ್ಟ್ರೀಯ ಕ್ರಿಕೆಟಿಗರು ಅವ್ರಿಗೆ ಒಂದು ಮಾಹಿತಿಯನ್ನ ಕೂಡ ನೀಡುವಂತ ಕೆಲಸವನ್ನ ಮಾಡ್ತಾರೆ. ಆದ್ರೆ ಬಡ ವಿದ್ಯಾರ್ಥಿಗೆ ಆ, ಮೂರು ವರ್ಷ ಆಗುವಷ್ಟು ನಲವತ್ತು ಸಾವಿರ, ಪ್ರತಿ ವರ್ಷ ನಲವತ್ತು ಸಾವಿರ ಹಣವನ್ನ ನಾನು ಹಸ್ತಾಂತರ ಮಾಡ್ತೀನಿ ಅನ್ನುವಂತ ಭರವಸೆಯನ್ನ ಬಿ ಎಲ್ ಡಿ ಕಾಲೇಜಿನ ಆ ಪ್ರಿನ್ಸಿಪಾಲ್ರಿಗೆ ಮತ್ತು ಅಲ್ಲಿ ಆ, ಸಂಸ್ಥೆಗೆ ಕೂಡ ಮಾಹಿತಿಯನ್ನ ನೀಡಿರುವಂತದ್ದು. ಪ್ರಮುಖವಾಗಿ ಬಿ ಎಲ್ ಡಿ ಕಾಲೇಜಿನ ಸಂಸ್ಥೆಗೆ ಒಂದು ಹಣವನ್ನ ಆ, ಅಂತಾರಾಷ್ಟ್ರೀಯ ಕ್ರಿಕೆಟಿಗ rishabh pant ಅವರು ಸಹಾಯ ಆ, ಸಹಾಯ ಹಸ್ತ ನೀಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಆ, ಹದಿನೇಳನೇ ತಾರೀಕಿನ ನಂತರ ಕಳೆದ ತಿಂಗಳ ಹದಿನೇಳನೇ ತಾರೀಕಿಗೆ ಅಷ್ಟೇ ಆ, ಅವರ ಅಕೌಂಟ್ ನಿಂದ ಬಿ ಎಲ್ ಡಿ ಕಾಲೇಜಿಗೆ ಹಣ ಬಂದಿರುತ್ತೆ. ಅದು ಜ್ಯೋತಿ ಆ, ಕಲಬುರಗಿ ಮಠ ಅವರ ಫೀಸ್ ಆಗಿರುತ್ತೆ. ಅಂದ್ರೆ ಪ್ರಮುಖವಾಗಿ ಈ ಕಳೆದ ಎರಡು ದಿನಗಳ ಹಿಂದೆ ಅಷ್ಟೇ ಬಿ ಎಲ್ ಡಿ ಕಾಲೇಜಿನ ಸಂಸ್ಥೆ ಮುಖ್ಯಸ್ಥರು ಕೂಡ ಆ rishabh pant ಅವರಿಗೆ ಅಭಿನಂದನೆಗಳನ್ನ ವ್ಯಕ್ತಪಡಿಸಿರುವಂತದ್ದು. ಇದೇ ರೀತಿ ಅಂದ್ರೆ ಬಾಗಲಕೋಟೆ ಜಿಲ್ಲೆಯ ಬಡ ವಿದ್ಯಾರ್ಥಿಗಳಿಗೆ ಅಂತಾರಾಷ್ಟ್ರೀಯ ಕ್ರಿಕೆಟಿಗರು ಅಂದ್ರೆ ನಾವು ಕೇಳಿದ್ದೀವಿ, ಅಂದ್ರೆ ಸಿನಿಮಾ ನಟರು ಮತ್ತು ನಾಯಕರು ಆಗಿರ್ಬೋದು ಮತ್ತು ಆ, ಆ, ಏನು ಪ್ರಮುಖ ರಾಜಕೀಯ ಮುಖಂಡರು ಬಡ ವಿದ್ಯಾರ್ಥಿಗಳಿಗೆ ಇಂಥ ಹಣವನ್ನ ಸಹಾಯ ಮಾಡೋದನ್ನ ಕೇಳಿರ್ಬೋದು. ಆದ್ರೆ ಅಂತಾರಾಷ್ಟ್ರೀಯ ಕ್ರಿಕೆಟಿಗ ಏನು ಆ, ಪ್ರಮುಖವಾಗಿ rishabh pant ಅವರು ತಮ್ಮ ಆ, ಛಾಪನ್ನ ಸಾಕಷ್ಟು ಬಾರಿ ಆ, ರಾಷ್ಟ್ರೀಯ ಮಟ್ಟದಲ್ಲಿ ಕ್ರಿಕೆಟಿಗರಾಗಿ ಬಿಂಬಿಸುವುದಲ್ಲದೆ ಆ, ಗ್ರಾಮೀಣ ಭಾಗದ ಬಡ ವಿದ್ಯಾರ್ಥಿಗಳಿಗೆ ಹಸ್ತಾಂತರ ಸಹಾಯಧನವನ್ನ ಮಾಡೋದು ಇಲ್ಲಿಯ ಆ ಬಡ ವಿದ್ಯಾರ್ಥಿ ಜ್ಯೋತಿ ಆ, ಅವರು ಬಹಳಷ್ಟು ನನಗೆ ಸಂತೋಷ ತಂದಿದೆ. ಮತ್ತು ಇನ್ನೂ ಹಲವು ಆ, ಬಡ ವಿದ್ಯಾರ್ಥಿಗಳಿಗೆ ಇದೇ ರೀತಿ ಸಹಾಯ ಹಸ್ತವನ್ನ ಮಾಡಿದ್ರೆ ನಮಗೆ ಅನುಕೂಲ ಆಗತ್ತೆ ಅನ್ನೋ ನಿಟ್ಟಿನಲ್ಲಿ ಜ್ಯೋತಿ ಆ ಏನು ಆ, rishabh pant ಅವರಿಗೆ ಹರ್ಷೋದ್ಗಾರವನ್ನ ಮಾಡಿದರ ಜೊತೆಗೆ ಏನಪ್ಪಾ ಅಂತಂದ್ರೆ ಸಾಂತ್ವನ ಹೇಳಿ ಅವರ ಆ, ಕುಟುಂಬಕ್ಕೆ ನನಗೆ ಆ, ಬಹಳ ಸಂತೋಷ ತಂದಿದೆ ಅಂತಕ್ಕಂಥ ಉತ್ಸುಕತೆಯನ್ನ ಕೂಡ ಜ್ಯೋತಿ ಕಲಬುರಗಿ ಮಠ ಅವರು ವ್ಯಕ್ತಪಡಿಸಿರುವಂತದ್ದು. ಪ್ರಮುಖವಾಗಿ ಆ ಕುಟುಂಬಸ್ಥರು ಬಹಳಷ್ಟು ಸಂತೋಷದಿಂದಿದ್ದಾರೆ.
Okay.
ನನ್ನ ಮಗಳು ಮುಂದಿನ ದಿನಮಾನಗಳಲ್ಲಿ ವಿದ್ಯಾಭ್ಯಾಸವನ್ನ ಮಾಡಿ ಆ, ಪ್ರಮುಖವಾಗಿರ್ತಕ್ಕಂಥ ಡಿ ಸಿ ಆಗ್ತೀನಿ ಅಂತ ಭರವಸೆಯನ್ನ ಕೂಡ ಆತ ಮಹಿಳೆ ಆ, ಆ, ತಂದೆ ತಾಯಿ ಕೂಡ ಸಂತೋಷ ವ್ಯಕ್ತಪಡಿಸಿರುವಂತದ್ದು. ಜ್ಯೋತಿ ಕೂಡ ಅಷ್ಟೇ ಸಂತೋಷವನ್ನ ವ್ಯಕ್ತಪಡಿಸಿರುವಂತದ್ದು. ಈಗ rishabh pant ಅವರು ಮುಂದಿನ ಆ, ರಾಷ್ಟ್ರೀಯ ಆಟದಲ್ಲಿ ಹೆಚ್ಚಿನ ಆ, ಇದೇ ರೀತಿ ಹೆಚ್ಚಿನ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮುಂದುವರಿಯಲಿ ಅಂತಕ್ಕಂಥ ಹರ್ಷೋದ್ಗಾರವನ್ನ ಕೂಡ ಆತ ಆ, ಆತ ಮಹಿಳೆ ಆ ಏನು rishabh pant ಅವರಿಗೆ.